ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಗುತ್ತಿಗೆಯಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆಯನ್ನು ನೀಡಿ ದಾಂಡೇಲಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಪ್ರಭುದಾಸ್ ಯನಿಬೇರ ಆಗ್ರಹ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ವಿವಿಧ ವಿಭಾಗಗಳಲ್ಲಿ ನೀಡಲಾಗುವ ಗುತ್ತಿಗೆಯಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆಯನ್ನು ನೀಡುವಂತೆ ದಾಂಡೇಲಿಯ ಕಾಂಗ್ರೆಸ್ ಮುಖಂಡರಾದ ಪ್ರಭುದಾಸ್ ಯನಿಬೇರ ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಗುರುವಾರ ಸಂಜೆ ಏಳುವರೆ ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸ್ಕ್ರ್ಯಾಪ್ ಖರೀದಿ ಟೆಂಡರ್ ಹಾಕಲು ಅರ್ಜಿ ನಮೂನೆ ನೀಡುವಂತೆ ಕೇಳಲು ಹೋದಾಗ ಟೆಂಡರ್ ಸಲ್ಲಿಕೆಗೆ ಡಿಸೆಂಬರ್ ನಾಲ್ಕು ಕೊನೆಯ ದಿನವಾಗಿದೆ ಎಂದು ಹೇಳಿರುತ್ತಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನು ನೀಡಲಾಗಿದೆಯೇ ಎಂದು ಕೇಳಿದಾಗ ಯಾವುದೇ ಉತ್ತರವನ್ನು ನೀಡಿಲ್ಲ. ಹಾಗಾದರೆ ಡಿಸೆಂಬರ್ ನಾಲ್ಕು ಟೆಂಡರ್ ಅರ್ಜಿ ನಮೂನೆಯನ್ನು ನೀಡಲು ಕೊನೆಯ ದಿನ ಎಂದು ಹೇಗೆ ನಿಗದಿಪಡಿಸಿದ್ದೀರಿ ಎಂದು ಕೇಳಿರುತ್ತೇವೆ. ಆವಾಗಲೂ ಅಸ್ಪಷ್ಟ ಉತ್ತರ ನೀಡಿದ್ದಾರೆ. ಹೀಗೆ ಕಾಗದ ಕಾರ್ಖಾನೆಯಲ್ಲಿ ಗುತ್ತಿಗೆ ಕೊಡುವ ಸಂದರ್ಭದಲ್ಲಿ ಸ್ಥಳೀಯರನ್ನು ಕಡೆಗಣಿಸಲಾಗುತ್ತದೆ. ಇನ್ನು ಕಾಗದ ಕಾರ್ಖಾನೆಯ ಕೆಲವೊಂದು ವಿಭಾಗಗಳಲ್ಲಿ ಗುತ್ತಿಗೆ ನೀಡುವಂತಹ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ನಾಲ್ಕೈದು ಗುತ್ತಿಗೆ ಕೊಡುವಂತಹ ಕಾರ್ಯ ನಡೆಯುತ್ತಿದೆ. ಇದರಿಂದ ನಗರದ ಅನೇಕರಿಗೆ ಅನ್ಯಾಯವಾಗುತ್ತಿದೆ. ಆದ್ದರಿಂದ ಎಲ್ಲರಿಗೂ ಸಮಾನ ರೀತಿಯಲ್ಲಿ ಅವಕಾಶ ಕೊಡುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಪ್ರಭುದಾಸ್ ಯನಿಬೇರ ಅವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಮಹಾದೇವ್ ಜಮಾದಾರ್ ಅವರು ಉಪಸ್ಥಿತರಿದ್ದರು.
ಸರ್, ಇವತ್ತು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಅಲ್ಲಿ ಪ್ರತಿ ನಾಲ್ಕು ತಿಂಗಳಿಗೆ ಒಂದ್ಸರಿ ಸ್ಕ್ರಾಪ್ ನ ಟೆಂಡರ್ ಕರೀತಾರೆ ಸರ್. ಆ ಟೆಂಡರ್ ಒಳಗ ನಾವು ಪ್ರತಿ ಸರಿ ಭಾಗವಹಿಸ್ತಾ ಇರ್ತೇವೆ, ನಾವು ಫಾರ್ಮ್ ತಗೋತೇವೆ. ಬಟ್ ಈ ಸರಿ ನಾವು ಫಾರ್ಮ್ ತಗೊಳ್ಲಿಕ್ಕೆ ಹೋದಾಗ ನಾಲ್ಕು ತಾರೀಕು ಕೊನೆಯ ದಿನಾಂಕ ಫಾರ್ಮ್ ಕೊಡ್ಲಿಕ್ಕೆ, ಹಾಗಾಗಿ ಫಾರ್ಮ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಹೇಳಿದ್ರು ಡಿಪಾರ್ಟ್ಮೆಂಟ್ ಒಳಗೆ. ಹೇಳಿದ ಕೂಡಲೇ ನಾನು ಮತ್ತೆ ಯೋಗೇಶ್ ಸಿಂಗ್ ಸರ್ ಈಗ ಫೋನ್ ಮಾಡಿ ಕೇಳಿದೆ, ಸರ್ ನಾವು ಫಾರ್ಮ್ ತಗೊಳ್ಳಿಲ್ಲ, ನಮ್ಗೆ ತಡವಾಗಿ ಗೊತ್ತಾಯ್ತು, ಹಾಗಾಗಿ ನಮ್ಗೆ ಫಾರ್ಮ್ ಕೊಡ್ಬೇಕು, ನಾವು ಪ್ರತಿ ಸರಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ವಿ. ಅವ್ರು ಇಲ್ಲ, ನಾಲ್ಕು ತಾರೀಕು ಮುಗೀತು, ಮತ್ತೆ ಫಾರ್ಮ್ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ರವಿ ಗೌತಮ್ ಸರ್ ಫೋನ್ ಹಚ್ಚಿದ್ರೆ ಫೋನ್ ತೆಗಿಲಿಲ್ಲ. ಆಮೇಲೆ ನಾನು ಡಿಪಾರ್ಟ್ಮೆಂಟ್ಗೆ ಮತ್ತೆ ಫೋನ್ ಮಾಡಿ ನಾಲ್ಕು ತಾರೀಕು ಕೊನೆ ಡೇಟ್ ಅಂತ ಹೇಳಿದ್ರೆ ನೀವು ಯಾವ ಪತ್ರಿಕೆ ಒಳಗೆ ಪ್ರಕಟಣೆ ಮಾಡಿದ್ರಿ ಅಂತ ಹೇಳಿ ಅವ್ರಿಗೆ ಕೇಳಿದ್ವಿ. ಕೇಳಿದ ಕೂಡಲೇ ಅವರಿಂದ ಸಮ ಯಾವುದೇ ರೀತಿ ಉತ್ತರ ನಮ್ಗೆ ಕರೆಕ್ಟ್ ಆಗಿ ಸಿಗ್ಲಿಲ್ಲ, ಅವ್ರು ನಮ್ಗೆ ಸ್ಪಂದಿಸ್ಲಿಲ್ಲ. ನೀವು ಮೇಲಾಧಿಕಾರಿಗಳಿಗೆ ಕೇಳ್ರಿ, ನಮ್ಗೇನ್ ಕೇಳ್ಬೇಡ್ರಿ ಅಂತ ಹೇಳಿ ಅವ್ರು ಫೋನ್ ಕಟ್ ಮಾಡಿದ್ರ. ನಮ್ಗೆ ಇದರಿಂದ ಅನ್ಸೋದೇನಂತ ಹೇಳಿದ್ರೆ, ಇವರು ತಮ್ಗೆ ಯಾರಿಗ್ ಬೇಕು ಅವ್ರಿಗೆ ಅಷ್ಟೇ ಕೊಟ್ಕೊಂಡು ನಮ್ಗೆ ಸ್ಥಳೀಯ ಜನರಿಗೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ಹೇಳಿ ನಮ್ದೊಂದಿದೆ ಸರ್. ಅವ್ರು ಒಂದ್ ವೇಳೆ ಪತ್ರಿಕೆ ಪತ್ರಿಕೆ ಮೂಲಕ ಪ್ರಕಟಣೆ ಕೊಟ್ಟಿದ್ದಿದ್ರೆ ಅದನ್ನ ನಮ್ಗೆ ತೋರಿಸಿದ್ರೆ ನಮ್ಗೆ ಯಾವುದೇ ತಕರಾರಿಲ್ಲ. ಪತ್ರಿಕೆಯೊಳಗೆ ಕೊಡದೆ ನಾಲ್ಕನೇ ತಾರೀಕು ಕೊನೆಯದು ಅಂತ ಹೇಳಿದ್ರೆ ಅದು ನಮ್ಗೆ ನಮ್ಗೆ ಸ್ಥಳೀಯ ಜನರಿಗೆ ಅನ್ಯಾಯ ಮಾಡ್ದಂಗ ಆಗ್ತಾ ಇದೆ ಸರ್. ಅದಷ್ಟೇ ಅಲ್ದ, ಪೇಪರ್ ಮಿಲ್ ಒಳಗ ಇದ್ದವರಿಗೆ ಕಾಂಟ್ರಾಕ್ಟ್ ಮೂರು, ನಾಲ್ಕು, ಐದು ಕಾಂಟ್ರಾಕ್ಟ್ ಗಳನ್ನ ಕೊಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ನೂರುಗಟ್ಲೆ ಲೇಬರ್ ಸಪ್ಲೈ ಕೊಡ್ತಾರೆ. ಹಾಗಾಗಿ ಯಾಕಂತ ಹೇಳಿದ್ರೆ ಒಬ್ರಿಗೆ ನಾಲ್ಕೈದು ಕೊಡೋದ್ರಿಂದ ಉಳಿದ ಸ್ಥಳೀಯ ಜನರಿಗೂ ಅವಕಾಶ ವಂಚಿತ ಆಗ್ತಾ ಇದೆ ಅಲ್ಲ, ಅದನ್ನ ಹಂಚಿನೂ ಕೊಡ್ಬೋದು. ಈ ಎಲ್ಲಾ ವಿಷಯಗಳ ಸಂಬಂಧ ಮುಂದಿನ ದಿನಗಳೊಳಗ ಸ್ಥಳೀಯ ಜನರನ್ನ ನಾವು ಸಂಘಟಿಸಿ ಹೋರಾಟದ ರೂಪುರೇಷೆಗಳನ್ನ ಸಿದ್ಧಪಡಿಸಬೇಕಾಗ್ತದೆ ಅಂತ ಹೇಳಿ ನಾ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.